ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ Devusir. ಈ ಒಂದು ವಿಡಿಯೋದಲ್ಲಿ ನಾವು ಗ್ರಾಮ ಪಂಚಾಯತಿ ಮಟ್ಟದ ಸರ್ಕಾರಿ ಶಾಲಾ ಮಕ್ಕಳ ಗಣಿತ ಸ್ಪರ್ಧೆಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಸಂಬಂಧಪಟ್ಟಂತೆ ನಾಲ್ಕು, ಐದು ಮತ್ತು ಆರನೇ ತರಗತಿಯ ಮಕ್ಕಳಿಗಾಗಿ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಇದು ಪ್ರತಿ ವರ್ಷ ಇರೋದರಿಂದ ಈ ಒಂದು ಕ್ವಶನ್ ಪೇಪರ್ಗೆ ಸಂಬಂಧಪಟ್ಟಂತೆ ವಿಶ್ಲೇಷಣೆಯನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಸೊ ಈಗ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರನ್ನು ತಮ್ಮ ಜೊತೆಗೆ ಹಂಚಿಕೊಡುವಂಥ ಪ್ರಯತ್ನವನ್ನು ಇವತ್ತು ನಾನಿಲ್ಲಿ ಮಾಡ್ತಾ ಇದ್ದೀನಿ. ಸೊ ಇದು ಈ ವರ್ಷದ ಪ್ರಶ್ನೆ ಪತ್ರಿಕೆ. ಇಲ್ಲಿ ಪ್ರಶ್ನೆ ನಂಬರ್ ಬಂದ್ಬಿಟ್ಟು ಮೇಲಿನ ಎಲ್ಲ ಸಾಮಾನ್ಯ ಮಾಹಿತಿಯನ್ನು ಮಕ್ಕಳು ತುಂಬ್ತಾರೆ, ಇದ್ರ ಬಗ್ಗೆ ಏನು ತೊಂದರೆ ತಗುವಂಥದ್ದಿಲ್ಲ. ಹಾಗಾಗಿ ಈಗ ನೇರವಾಗಿ ಪ್ರಶ್ನೆಗೆ ಹೋಗ್ಬಿಡೋಣ. ಎಲ್ಲವೂ ನಾಲ್ಕು ಸೀರೀಸಲ್ಲಿ ಇರ್ತವೆ, ಎ ಬಿ ಸಿ ಡಿ ಅಂತ. ಬಟ್ ಪ್ರತಿಯೊಂದು ಸೀರೀಸ್ನಲ್ಲಿ ಕ್ವಶನ್ಸು ಪ್ಯಾಟರ್ನ್ ಸೇಮ್ ಇರುತ್ತೆ. ಬಟ್ ಇಲ್ಲಿ ಕ್ವಶನ್ ಇರ್ತಕ್ಕಂಥ ಅಂಕಿ ಸಂಖ್ಯೆಗಳನ್ನು ಬದಲು ಮಾಡಿರ್ತಾರೆ. ಇದು ನಾನು ತಗೊಂಡಿರ್ತಕ್ಕಂಥದ್ದು ಬಹುಶಃ ನೀವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಾ. ಈ ಒಂದು ಕ್ವಶನ್ ಪೇಪರ್ನಲ್ಲಿ ನಾನೀಗ ಡಿ ವರ್ಷನಿಗೆ ಸಂಬಂಧಪಟ್ಟಂತೆ ಈ ಕ್ವಶನ್ ಪೇಪರನ್ನು ತಮ್ಮ ಜೊತೆ ನಾನು ಹಂಚ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಈಗ ಒಂದೊಂದಾಗಿ ಪ್ರಶ್ನೆಯನ್ನು ಬಿಡಿಸ್ತಾ ಹೋಗೋಣ. ಇಲ್ಲಿ ಕ್ವಶನ್ ನಂಬರ್ ಒಂದು ಬಿಟ್ಟು ಒಂದು ಒಂಬತ್ತು ಎರಡು ಐದು ಎಲ್ಲ ಸಂಖ್ಯೆಗಳನ್ನು ಬಳಸಿ ಅತಿ ಚಿಕ್ಕ ಸಂಖ್ಯೆ ಅಂತ ಕೇಳಿದ್ದಾರೆ. ಸೊ ಮಕ್ಕಳಿಗೆ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ ಅಂತಕ್ಕಂಥದ್ದು ಬಹಳ ಸಾಮಾನ್ಯವಾದಂಥ ಪರಿಕಲ್ಪನೆ ಇರುತ್ತೆ. ಸೊ ಮಕ್ಕಳಿಗೆ ತಿಳಿಸ್ಕೊಡುವಾಗ ಇದರಲ್ಲಿ ನಾವು ಚಿಕ್ಕ ಸಂಖ್ಯೆ ಅಂದಾಗ ಮೊದಲನೇದಾಗಿ ನಮಗೆ ಚಿಕ್ಕ ಸಂಖ್ಯೆಯನ್ನು ಬರಿತಾ ಹೋಗ್ಬೇಕಾಗತ್ತೆ. ಸೊ ಇಲ್ಲಿ ಮೊದಲನೇ ಸಂಖ್ಯೆ ಬರ್ತಕ್ಕಂಥದ್ದು ಒಂದು, ಆಮೇಲೆ ಅದರ ನಂತರ ಬರ್ತಕ್ಕಂಥದ್ದು ಎರಡು, ಅದರ ನಂತರ ಬರ್ತಕ್ಕಂಥದ್ದು ಐದು, ಅದರ ನಂತರ ಬರ್ತಕ್ಕಂಥದ್ದು ಒಂಬತ್ತು. ಇದು ಅತ್ಯಂತ ಚಿಕ್ಕ ಸಂಖ್ಯೆ. ಇದು ನಾವು ಇದರಲ್ಲಿ ನೋಡಬೇಕಾಗುತ್ತೆ. ಇದು ಅತ್ಯಂತ ಚಿಕ್ಕ ಸಂಖ್ಯೆ. ಇದರ ಉತ್ತರ ಫಸ್ಟ್ ಕ್ವಶನ್ಸ್ ಉತ್ತರ ಬಂದ್ಬಿಟ್ಟು ಒಂದು ಸಾವಿರದ ಎರಡು ನೂರ ಐವತ್ತೊಂಬತ್ತು ಆಗುತ್ತೆ. ಸೊ ಅದೇ ರೀತಿಯಾಗಿ ನಾವಿಲ್ಲಿ ಎರಡನೇ ಪ್ರಶ್ನೆಯನ್ನ ಗಮನಿಸೋಣ. ಈ ಕೆಳಗಿನ ಸಂಖ್ಯೆಗಳನ್ನ ಇಳಿಕೆ ಕ್ರಮದಲ್ಲಿ ಬರೆಯಿರಿ ಅಂತಿದೆ. ಪ್ರಶ್ನೆ ಸಂಖ್ಯೆಗಳನ್ನು ಈಗಾಗಲೇ ಅವರು ಕೊಟ್ಟಿದ್ದಾರೆ. ಸೊ ಇಲ್ಲಿ ಮೂವತ್ತು ಮೂವತ್ತು ಸಾವಿರದ ಒಂಬತ್ತು ನೂರ ಎಂಬತ್ತೆಂಟಿದೆ, ಎಪ್ಪತ್ತೆಂಟು ಸಾವಿರದ ಆರುನೂರ ಮೂವತ್ತೆರಡು ಇದೆ, ಇಲ್ಲಿ ಐವತ್ನಾಲ್ಕು ಸಾವಿರದ ಆರುನೂರ ಮೂವತ್ತೆರಡು ಇದೆ, ಇಪ್ಪತ್ತೇಳು ಸಾವಿರ ಇದೆ. ಮಕ್ಕಳಿಗೆ ಗೊತ್ತಿರಬೇಕು, ಇಳಿಕೆ ಕ್ರಮ ಅಂತ ಅಂದ ತಕ್ಷಣ ಮೊದಲು ದೊಡ್ಡ ಸಂಖ್ಯೆ, ಆಮೇಲೆ ಸಣ್ಣ ಸಂಖ್ಯೆ, ಸಣ್ಣ ಸಂಖ್ಯೆ ಈ ಥರ ಬರುವಂಥ ಪ್ಯಾಟರ್ನಲ್ಲಿ ಮೊದಲು ದೊಡ್ಡ ಸಂಖ್ಯೆ ಇರಬೇಕಂದ್ರೆ ಈ ಸ್ಥಾನದಲ್ಲಿ ಹತ್ತು ಬಿಡಿ ಹತ್ತು ನಾವು ಸ್ಥಾನ ಬೆಲೆ ನಿಲ್ಲಿಸ್ತೀವಲ್ಲ, ಅಲ್ಲಿ ದೊಡ್ಡ ಸಂಖ್ಯೆ ಇದ್ದಾಗ ಅದು ಆ ದೊಡ್ಡ ಸಂಖ್ಯೆ ಆಗಿರುತ್ತೆ. ಇಲ್ಲಿ ಎಲ್ಲವೂ ಹತ್ತು ಸಾವಿರ ಸ್ಥಾನದಲ್ಲಿ ಮೂರಿದೆ, ಇಲ್ಲಿ ಏಳಿದೆ, ಇಲ್ಲಿ ಐದಿದೆ, ಇಲ್ಲಿ ಎರಡಿದೆ. ಸೊ ಏಳು ದೊಡ್ಡ ಸಂಖ್ಯೆ ಆಗಿರೋದ್ರಿಂದ ಇಳಿಕೆ ಕ್ರಮ ಬರೆಯುವಾಗ ಇದನ್ನು ನಾವು ಫಸ್ಟಾಗಿ ಬರ್ಕೋತೀವಿ. ಅಂದರೆ ಒಂದನೇ ಸಂಖ್ಯೆ ಯಾವ್ದು ಬರುತ್ತೆ? ಎಪ್ಪತ್ತೆಂಟು ಸಾವಿರದ ಆರುನೂರ ಮೂವತ್ತೆರಡು, ಇದು ಒಂದನೇ ಸಂಖ್ಯೆ ಆಗುತ್ತೆ. ತದನಂತರ ಬರ್ತಕ್ಕಂಥದ್ದು ಇಲ್ಲಿ ಐವತ್ನಾಲ್ಕಿದೆ, ಇಲ್ಲಿ ಮೂವತ್ತಿದೆ ಹತ್ತು ಹತ್ತು ಸಾವಿರ ಸ್ಥಾನದಲ್ಲಿ. ಸೊ ಸಾವಿರ ಹತ್ತು ಸಾವಿರ ಸ್ಥಾನ ಕುಡ್ಕೊಂಡು ಹೇಳಿದ್ರೆ ಇಲ್ಲಿ ಐವತ್ತ ನಾಲ್ಕು ಸಾವಿರದ ಆರುನೂರ ಎರಡಿದೆ. ಸೊ ಇದರಲ್ಲಿ ಎಸ್ ಮೂವತ್ತೆರಡಿದೆ. ಸೊ ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಮೂರಿದೆ, ಇಲ್ಲಿ ಎರಡಿದೆ. ಸೊ ಅದಕ್ಕೆ ಮತ್ತೆ ಇದಕ್ಕಿಂತ ಸ್ವಲ್ಪ ದೊಡ್ಡದಾದ ಸಂಖ್ಯೆ ಅಂತಂದ್ರೆ, ಚಿಕ್ಕದಾದ ಸಂಖ್ಯೆ ಅಂತ ಕೇಳಿದ್ರೆ ನೀವು ಮೂವತ್ತು ಸಾವಿರದ ಒಂಬತ್ನೂರ ಎಪ್ಪತ್ತೆಂಟನ್ನು ಬರೀಬೇಕಾಗತ್ತೆ. ಸೊ ಅದ ನಂತರ ಲಾಸ್ಟ್ ಉಳಿದಂಥದ್ದು ಇಪ್ಪತ್ತು ಸಾರಿ ಇಪ್ಪತ್ತೇಳು ಸಾವಿರದ ಎಂಟುನೂರ ಒಂಬತ್ತು. ಈ ಥರ ಏನು ಮಾಡ್ಬೇಕಂದ್ರೆ ಮೊದಲು ದೊಡ್ಡದಾದಂಥ ಸಂಖ್ಯೆ, ಆಮೇಲೆ ಸ್ವಲ್ಪ ಸಣ್ಣ ಸಂಖ್ಯೆ, ಆಮೇಲೆ ಚಿಕ್ಕದು, ಆಮೇಲೆ ಪೂರ್ತಿ ಚಿಕ್ಕದು ಬರ್ಕೊಳ್ಳಿ, ಇಳಿಕೆ ಕ್ರಮ ಆಗುತ್ತೆ. ಒಂದ್ ವೇಳೆ ಇಳಿಕೆ ಕ್ರಮ ಬರಿ ಅಂದಾಗ ಮೊದಲಕ್ಕೆ ಚಿಕ್ಕದಾದ ಸಂಖ್ಯೆಯನ್ನ ಬರಿತಾ ಚಿಕ್ಕದು ದೊಡ್ಡದು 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 ಈ ಥರ ಬರ್ತಾ ಹೋಗ್ಬೇಕು. ಇದು ಇಳಿಕೆ ಕ್ರಮದಲ್ಲಿ ಬರೆದಾಗ ಈ ರೀತಿ ಆಗುತ್ತೆ. ಇದು ನಂಬರ್ ಒನ್ ಬರುತ್ತೆ, ಗಮನಿಸಿ ಮಕ್ಕಳೇ. ಆಮೇಲೆ ಇದು ಎರಡು ನಂಬರ್ದಲ್ಲಿ ಬರುತ್ತೆ, ಆಮೇಲೆ ಇದು ಮೂರಲ್ಲಿ ಬರುತ್ತೆ, ಸೊ ಇದು ನಾಲ್ಕರಲ್ಲಿ ಬರುತ್ತೆ. ಈ ತರ ನಾವು ಲೆಕ್ಕಗಳನ್ನು ಮಾಡಬೇಕಾಗತ್ತೆ. ಇನ್ನು ಕೆಳಗದಲ್ಲಿ ಸೀರೀಸ್ ಸಂಬಂಧ ಸರಣಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಅನ್ನ ಬಿಟ್ಟಿದ್ದಾರೆ. ಇಲ್ಲಿ ನೋಡಿ, ಇಪ್ಪತ್ಮೂರು ಎರಡ್ ಸಾವಿರದ ಮುನ್ನೂರ ಹನ್ನೆರಡು ಕೊಟ್ಟಿದ್ದಾರೆ, ಎರಡ್ ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ, ಎರಡ್ ಸಾವಿರದ ಮುನ್ನೂರ ಮೂವತ್ತಾರು ಕೊಟ್ಟಿದ್ದಾರೆ, ಎರಡ್ ಸಾವಿರದ ನಾಲ್ಕುನೂರ ನಲವತ್ತೆಂಟು. ಇಲ್ಲಿ ಮೊದಲ ಸಂಖ್ಯೆಗೂ ಮತ್ತು ಎರಡು ಸಂಖ್ಯೆಗೂ ನೀವು ಏನ್ ಮಾಡ್ಬೋದು ಅಂತ ಕೇಳಿದ್ರೆ, ಎಸ್ ಮೊದಲ ಸಂಖ್ಯೆ ಎರಡು ಸಂಖ್ಯೆಗೆ ಹನ್ನೆರಡು ಡಿಫ್ರೆನ್ಸ್ ಇದೆ. ಆಮೇಲೆ ಮತ್ತೆ ನೀವು ಗಮನಿಸಿ, ಎರಡು ಮತ್ತು ಮೂರನೇ ಸಂಖ್ಯೆಗೆ ಸಂಬಂಧಪಟ್ಟು ಇದಕ್ಕೆ ಇದಕ್ಕೆ ಹನ್ನೆರಡು ಡಿಫ್ರೆನ್ಸ್ ಇದೆ, ಇದಕ್ಕೆ ಇದಕ್ಕೆ ಮತ್ತೆ ಹನ್ನೆರಡು ಡಿಫ್ರೆನ್ಸ್ ಇದೆ. ಅಂದ್ರೆ ಇದ್ರ ಬರುವಂಥದ್ದು ಇಪ್ಪತ್ತ್ಮೂರು ಅರವತ್ತು ಆಗುತ್ತೆ. ಇದಕ್ಕೆ ಮತ್ತೆ ಹನ್ನೆರಡು ಅಂತಂದ್ರೆ ಇಪ್ಪತ್ತ್ಮೂರು ಎಪ್ಪತ್ತೆರಡು. ಈ ಥರ ಏನು ಮಾಡ್ಬೇಕಾಗತ್ತೆ ಅಂದ್ರೆ ಮಕ್ಕಳಿಗೆ ಸಂಖ್ಯೆಗಳನ್ನ ಗಮನ ತರಿಸ್ಬೇಕು. ಅಲ್ಲಿರ್ತಕ್ಕಂಥ ಸಂಖ್ಯೆಗಳ ನಡುವಿನ ಅಂತರವನ್ನ ತಿಳಿಸಿದಾಗ ಭಾಳ ಈಸಿಯಾಗಿ ನಾವು ಅದನ್ನ ಮಾಡ್ಕೋಬಹುದು. ತದನಂತರ ಭಾಳ ಈಸಿಯಾಗಿರ್ತಕ್ಕಂಥ ಒಂದು ಸಂಕಲನ ಲೆಕ್ಕ ಕೊಟ್ಟಿದ್ದಾರೆ. ಇಲ್ಲಿ ನಮ್ಗೆ ಸಾಮಾನ್ಯವಾಗಿ ಗೊತ್ತಿದೆ, ಎಂಟು ಏಳು ಹದಿನೈದು ಆಗುತ್ತೆ. ಹದಿನೈದು ಅಂದ್ರೆ ಒಂದು ಕೈಲ ಹೋಗುತ್ತೆ, ಇಲ್ಲಿ ಐದು ಬರ್ತೀರಾ. ಸೊ ಇಲ್ಲಿ ಒಂಬತ್ತು ಹತ್ತು ಹದಿನೈದು, ಅಗೇನ್ ಒಂದು ದಶಕ ಹೋಗುತ್ತೆ. ಆರು ಒಂದು ಸೊನ್ನೆ ಆರು ಒಂದು ಏಳು, ಇಲ್ಲಿ ಆರು ನಾಲ್ಕು ಹತ್ತಾಗುತ್ತೆ, ಒಂದು ದಶಕ ಮೇಲೆ ಹೋಗುತ್ತೆ. ಐದು ಐದು ಎರಡು ಏಳು ಅಂದರೆ ಎಪ್ಪತ್ತು ಸಾವಿರದ ಏಳ್ನೂರ ಐವತ್ತೇಳು ಸರಿಯಾದ ಉತ್ತರ. ಈ ಥರ ನಾವು ಲೆಕ್ಕವನ್ನು ಮಾಡ್ತಾ ಹೋಗ್ಬೇಕಾಗುತ್ತೆ. ಎಸ್, ಕ್ವಶನ್ ನಂಬರ್ ಎರಡಕ್ಕೆ ಹೋಗೋಣ. ಇಲ್ಲಿ ರಾಕೇಶನ ಬಳಿ ಐದು ಸಾವಿರದ ಸಾರಿ ಐವತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತ್ಮೂರು ಇದೆ. ಸೊ ಈ ಇದಕ್ಕೆ ಸಂಬಂಧಪಟ್ಟಂತೆ ಇಷ್ಟಿದೆ. ಅವನು ಸ್ನೇಹಿತನಿಗೆ ಇಷ್ಟು ಕೊಟ್ಟಿದ್ದಾನೆ ಅಂತ ಅಂದರೆ ಕೊಟ್ಟದ್ದು ಅಥವಾ ಉಳಿದ ಹಣ ಅಂತ ಕೇಳಿದಾಗ ನಾವು ಅದನ್ನ ಸಂಘ ಮೈನಸ್ ಮಾಡಿ ಇಡ್ಬೇಕಾಗಿತ್ತು. ವ್ಯವಕಲನ ಲೆಕ್ಕ ಇರುತ್ತೆ. ಐವತ್ತು ಸಾವಿರದ ಎಂಟುನೂರ ಅರವತ್ತ ಮೂರು ಮೈನಸ್ ಇಲ್ಲಿ ಹದಿನೈದು ಸಾವಿರದ ಒಂಬತ್ತು ರೂಪಾಯಿನ ಕೊಟ್ಟಿದ್ದಾನೆ. ಬರೆಯುವಾಗ ಸಂಖ್ಯೆ ಕೆಳಗೆ ಸಂಖ್ಯೆನೇ ಬರ್ಕೊಂಡು ಅವುಗಳ ಸ್ಥಾನ ಬೆಲೆ ಕೆಳಗೆ ಸ್ಥಾನ ಬೆಲೆ ಬರ್ಕೊಂಡ್ರೆ ಭಾಳ ಈಸಿ ಆಗುತ್ತೆ. ಸೊ ಇಲ್ಲಿ ಮೂರರಲ್ಲಿ ಒಂಬತ್ತು ಹೋಗೋದಿಲ್ಲ, ದಶಕ ತಗೋತೀರಾ. ದಶಕ ತಗೊಂಡ್ಬಿಟ್ರೆ ಹದಿಮೂರು ಆಗುತ್ತೆ. ಹದಿಮೂರಲ್ಲಿ ಒಂಬತ್ತು ಹೋದ್ರೆ ನಾಲ್ಕು, ಇಲ್ಲಿ ಆರಾಗ ಒಂದು ಹೋದ್ರೆ ಐದು, ಎಂಟರಾಗ ಸೊನ್ನೆ ಹೋದ್ರೆ ಎಂಟು, ಒಂಬತ್ತರಾಗ ಐದು ಹೋದ್ರೆ ನಾಲ್ಕು, ಐದರಾಗ ಒಂದು ಹೋದ್ರೆ ನಾಲ್ಕು. ಅಂದರೆ ನಲವತ್ತ್ನಾಲ್ಕು ಸಾವಿರದ ಎಂಟುನೂರ ಐವತ್ನಾಲ್ಕು ಸರಿಯಾದ ಉತ್ತರ. ಎಂಟು ಸರಿ ನಲವತ್ತ್ನಾಲ್ಕು ಸಾವಿರದ ಎಂಟುನೂರ ಐವತ್ನಾಲ್ಕು ಸರಿಯಾದ ಉತ್ತರ. ಮಕ್ಕಳೇ, ನೀವಾಗಲೇ ಗಣಿತ ಕಿಟ್ನಲ್ಲಿ ನೋಡಿರ್ತೀರ ಈ ಥರ ನೋಟುಗಳನ್ನು. ಇಲ್ಲಿ ಗಮನಿಸಿ, ಇಲ್ಲಿ ಹತ್ತರ ನೋಟ್ ಇದೆ, ಇಲ್ಲಿ ಐದುನೂರು ನೋಟ್ ಇದೆ, ಇಲ್ಲಿ ನೂರು ನೋಟ್ ಇದೆ, ಆಮೇಲೆ ಇಲ್ಲಿ ಏಳ್ನೂರು ನೋಟ್ ಇದೆ. ನಿಮಗೆ ಇದಾಗಲಿಲ್ಲ ಅಂತಂದರೆ ನೀವು ಆ ನೋಟುಗಳು ಎಷ್ಟಿದಾವೆ ಅಂತಕ್ಕಂಥದ್ದನ್ನು ನೋಡಿ ಬರ್ಕೋಬೇಕಾಗತ್ತೆ. ಸೊ ಇಲ್ಲಿ ಗಮನಿಸಿ, ಎಸ್ ಈ ಥರ ಇದ್ದಾಗ ನಾವು ಇಲ್ಲಿ ನೋಟುಗಳನ್ನು ಕೊಟ್ಟಾಗ ನಾವು ಈ ಥರ ನಾವು ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಸೊ ಇಲ್ಲಿ ನೀವು ಗಮನಿಸ್ಬೋದು ಏನಂತ ಕೇಳಿದ್ರೆ, ಇಲ್ಲಿ ಹತ್ತರ ನೋಟ್ ಕೊಟ್ಟಿದ್ದಾರೆ, ಆಮೇಲೆ ಇಲ್ಲಿ ಐದುನೂರು ನೋಟ್ ಇದೆ, ಇಲ್ಲಿ ನೂರು ನೋಟ್ ಇದೆ. ಇವನ್ನೆಲ್ಲವನ್ನು ಕೂಡಿಸ್ಕೋಬೇಕು. ಫಸ್ಟ್ ಕೆಲಸ ಅಂದರೆ ಅದೇ ಏನು, ಹತ್ತರ ನೋಟ್ ಇದೆ, ಆಮೇಲೆ ಐದುನೂರು ನೋಟ್ ಇದೆ. ಸೊ ಅದ್ರ ಕೆಳಗೆ ಮತ್ತೆ ಬಂದ್ಬಿಟ್ರೆ ಹಂಡ್ರೆಡ್ ಇದೆ, ಆಮೇಲೆ ಇನ್ನೊಂದು ಟೂ ಹಂಡ್ರೆಡ್ ಇದೆ. ಅಂದರೆ ಇಲ್ಲಿ ಟೋಟಲ್ ಆಗಿ ಎಂಟುನೂರ ಹತ್ತು ಆಗುತ್ತೆ ಅದು. ಇಲ್ಲಿ ಏನಿದ್ದಾರೆ ಅವರು, ಕೆಳಗೆ ಕೊಟ್ಟಿರುವ ಸಂಖ್ಯೆಯನ್ನು ಕೊಟ್ಟಿರುವ ನೋಟುಗಳಿಂದ ಕಳೆಯೆಂದರೆ ಇಲ್ಲಿ ಏನಿದೆ ಅಂದರೆ ಎಂಟುನೂರ ಹತ್ತರಲ್ಲಿ ನಾವು ಹದಿನೈದು ನೂರ ತೊಂಬತ್ತೆಂಟನ್ನ ಕಳಿಬೇಕಾಗುತ್ತೆ. ಬಹುಶಃ ಇಲ್ಲಿ ನೋಟುಗಳ ಸಂಖ್ಯೆ ಹೆಚ್ಚಾಗಬೇಕಾಗಿತ್ತೇನೋ ಅನ್ಸುತ್ತೆ. ಆದಾಗ್ಯೂ ಪರವಾಗಿಲ್ಲ, ಮಕ್ಕಳಿಗೆ ಈ ಕಾನ್ಸೆಪ್ಟನ್ನು ಸ್ವಲ್ಪ ದೊಡ್ಡ ಮಕ್ಕಳಿಗಾದ್ರೆ ಈಸಿಯಾಗಿ ಅಬ್ಸರ್ವ್ ಆಗುತ್ತೆ. ಬಟ್ ಆರನೇ ತರಗತಿಗೆ ಅಂದಾಗ ಇಲ್ಲಿ ನಾವು ಪೂರ್ಣಾಂಕಗಳನ್ನು ಕಲಿಸುವಾಗ ಈ ಸಂದರ್ಭ ಹೇಳ್ತೀವಿ. ಆದಾಗ್ಯೂ ಕೂಡ ಒಂದು ಇಲ್ಲಿ ಗಮನಿಸಬೇಕು, ಈಗ ಎರಡು ಇದು ಪ್ಲಸ್ ಇದೆ, ಇದು ಮೈನಸ್ ಇದೆ. ಸೊ ಏನು ಮಾಡ್ಬೇಕಂದ್ರೆ ಇದೇ ಸಂಖ್ಯೆಯಲ್ಲಿ ಇದನ್ನ ಕಳೀರಿ. ಎಂಟರಲ್ಲಿ ಜೀರೋ ಹೋದರೆ ಎಂಟು ಬರುತ್ತೆ. ಸೊ ಒಂಬತ್ತರಲ್ಲಿ ಒಂದು ಹೋದರೆ ಏಟು ಬರುತ್ತೆ. ಸೊ ಐದರಲ್ಲಿ ಎಂಟು ಹೋಗೋದಿಲ್ಲ. ಸೊ ಹದಿನೈದರಲ್ಲಿ ಎಂಟು ಹೋದರೆ ಏಳು ಬರುತ್ತೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಆಗಿರೋದ್ರಿಂದ ಇಲ್ಲಿ ನಾವು ಉತ್ತರ ಏನಾಗುತ್ತೆ ಅಪ್ಪ ಅಂತ ಕೇಳಿದ್ರೆ ಮೈನಸ್ ಸೆವೆನ್ ಏಯ್ಟಿ ಏಟ್ ಆಗುತ್ತೆ. ಇದನ್ನು ಸ್ಪಷ್ಟೀಕರಣ ಶಿಕ್ಷಕರು ಮಾಡ್ಕೋಬಹುದು. ಇನ್ನು ಕೆಳಗೆ ಈಸಿ ಆಗಿರ್ತಕ್ಕಂಥ ವ್ಯವಕಲನ ಕೊಟ್ಟಿರ್ತಾರೆ. ಏಳಾಗ ಆರು ಹೋದ್ರೆ ಒಂದು, ಎಂಟು ಹೋಗಲ್ಲ, ಹದಿಮೂರೊಳಗೆ ಒಂದು ದಶಕ ತಗೋತೀರಾ, ಹದಿಮೂರಲ್ಲಿ ಎಂಟು ಹೋದ್ರೆ ಐದು, ಸೊ ಏಳರಲ್ಲಿ ಒಂಬತ್ತು ಹೋಗೋದಿಲ್ಲ. ಸೊ ಅಗೇನ್ ದಶಕ ತಗೋತೀರಾ, ಏಳು ಹದಿನೇಳು ಆಯಿತು, ಹದಿನೇಳು ಅಂದರೆ ಎಂಟು, ಸರಿನಾ? ಆಮೇಲೆ ಒಂಬತ್ತರಲ್ಲಿ ಎಂಟು ಹೋದರೆ ಒಂದು, ಐದರಲ್ಲಿ ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು. ಈ ಥರ ಮಕ್ಕಳಿಗೆ ವ್ಯವಕಲನವನ್ನು ಮಾಡ್ಬೋದು. ಈಗ ಮತ್ತೆ ಮುಂದಿನ ಲೆಕ್ಕವನ್ನು ನೋಡೋಣ. ರಂಗಣ್ಣನ ಬಳಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ಮೂರು ಹೂಗಳಿವೆ. ಅದರಲ್ಲಿ ಮೂರು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಹೂಗಳನ್ನು ಮಾಡಿದರೆ ಉಳಿದ ಅಥವಾ ವ್ಯತ್ಯಾಸ ಅಂತ ಬಂದಾಗ ನಾವೆಲ್ಲ ಏನು ಮಾಡ್ಬೇಕಾಗತ್ತೆ ಅಂದರೆ ಕಳೆಯುವಂಥ ಲೆಕ್ಕ ಇರುತ್ತೆ, ಮಾಡಲೇಬೇಕು. ನಾಲ್ಕು ಸಾವಿರದ ಎಂಟುನೂರ ಎಂಬತ್ಮೂರು ಮೈನಸ್ ಅದರಲ್ಲಿ ಮೂರು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಮೈನಸ್ ಮಾಡಿದರೆ ಈಗ ದಶಕ ತಗೋತೀರ, ಹದಿಮೂರಲ್ಲಿ ನಾಲ್ಕು ಹೋದರೆ ಒಂಬತ್ತು, ಒಂಬತ್ತರಲ್ಲಿ ಒಂಬತ್ತು ಹೋದ್ರೆ ಸೊನ್ನೆ, ಎಂಟರಲ್ಲಿ ಎಂಟು ಹೋದ್ರೆ ಸೊನ್ನೆ, ನಾಲ್ಕರ ಮೂರು ಒಂದು, ಒಂದು ಸಾವಿರದ ಒಂಬತ್ತು ಸರಿಯಾದ ಉತ್ತರ. ಇನ್ನು ಗುಣ ಗುಣಾಕಾರ ಮಾಡುವ ಲೆಕ್ಕಿದೆ. ನಾವು ಸಾಮಾನ್ಯವಾಗಿ ಗುಣಾಕಾರನ ಮಾಡೇ ಮಾಡ್ತೀವಿ. ಆ ಗುಣಾಕಾರ ಲೆಕ್ಕವನ್ನು ಈಸಿಯಾಗಿ ಮಾಡ್ಬೋದು. ಈಗ ನಾವು ಇಲ್ಲಿರ್ತಕ್ಕಂಥ ಲೆಕ್ಕವನ್ನು ಬಿಡಿಸೋಣ. ಎಸ್, ಈಗ ಲೆಕ್ಕವನ್ನು ಬಿಡಿಸೋಣ. ಭಾಳ ಈಸಿ ಆಗಿರ್ತಕ್ಕಂಥದ್ದು. ಗುಣಾಕಾರ ಲೆಕ್ಕ ಅಂದಾಗ ಮಕ್ಕಳಿಗೆ ಗೊತ್ತಿರಬೇಕು. ಐದುನೂರ ಐದುನೂರ ಎಪ್ಪತ್ತ್ಮೂರು ಇಂಟು ಫಾರ್ಟಿ ಟು. ಈಗ ಇದಕ್ಕೆ ಗುಣಿಸಿ ಎರಡು ಮೂರಲೆ ಆರು, ಎರಡು ಏಳೆ ಹದಿನಾಲ್ಕು, ಕೈಲ ಒಂದು, ಎರಡು ಐದಲೆ ಹತ್ತು, ಒಂದು ಹನ್ನೊಂದು, ಪ್ಲಸ್ ಬಿಡಿ ಸ್ಥಾನ ಬಿಟ್ಟು ನಾವು ಹತ್ತರ ಸ್ಥಾನ ತೊಗೊಂಡಾಗ ಒಂದು ಪ್ಲಸ್ ಹಾಕ್ತೀರಾ. ನಾಲ್ಕು ಮೂರಲೆ ಹನ್ನೆರಡು, ಕೈಲ ಒಂದು, ನಾಲ್ಕು ಏಳೆ ಇಪ್ಪತ್ತೆಂಟು, ಒಂದು ಇಪ್ಪತ್ತೊಂಬತ್ತು, ಮತ್ತು ಅಗೇನ್ ಕೈಲ ದಶಕ ಎರಡಾಗುತ್ತೆ. ನಾಲ್ಕೈದಲೆ ಇಪ್ಪತ್ತು ಪ್ಲಸ್ ಇದೊಂದು ಇಪ್ಪತ್ತೆರಡು. ಸಂಖ್ಯೆ ನೀಡುವಾಗ ಈ ಕಡೆಯಿಂದ ಬಲದಿಂದ ಎಡಕ್ಕೆ ಇಟ್ಕೋಬೇಕು. ಆರಕ್ಕೆ ಆರು, ನಾಲ್ಕು ಎರಡು ಆರು, ಒಂಬತ್ತು ಒಂದು ಹತ್ತು, ಕೈಲ ಒಂದು, ಮೂರು ಒಂದು ನಾಲ್ಕು ಎರಡು, ಅಂದರೆ ಇಪ್ಪತ್ನಾಲ್ಕು ಸಾವಿರದ ಅರವತ್ತಾರು ಇದರ ಸರಿಯಾದ ಉತ್ತರ, ಇಪ್ಪತ್ನಾಲ್ಕು ಸಾವಿರದ ಅರವತ್ತಾರು. ಸಂಕ್ಷೇಪಿಸಿ ಅಂತಿದೆ, ಭಾಳ ಮುಖ್ಯವಾದಂಥದ್ದು. ಇದು ಭಾಳ ಈಸಿ ಆಗಿರ್ತಕ್ಕಂಥದ್ದು, ಇನ್ನು ನೀವು ಈಸಿಯಾಗಿ ಮಾಡ್ಬೋದು. ಹೇಗಂತ ನೋಡೋಣ ಈಗ. ಓಕೆ, ಈ ಲೆಕ್ಕವನ್ನು ಬಿಡಿಸೋಣ. ಇಲ್ಲಿ ಏನಿದಪ್ಪ ಅಂತ ಕೇಳಿದ್ರೆ, ಎಸ್, ನೂರ ಬ್ರ್ಯಾಕೆಟ್ನಲ್ಲಿದೆ. ಸೊ ಒಂದೂರ ಅರವತ್ತು ಪ್ಲಸ್ ಎಪ್ಪತ್ತೆಂಟು ಬ್ರ್ಯಾಕೆಟ್ ಕಂಪ್ಲೀಟ್ ಇದೆ, ಇಂಟು ತರ್ಟಿ ಒನ್ ಇದೆ, ಸರಿನಾ? ಈಗ ನಾವು ಯಾವಾಗಲೂ ಬೋರ್ಡ್ ಮಾಸ್ ರೂಲನ್ನು ಅಪ್ಲೈ ಮಾಡ್ತೀವಿ. ಈ ಬೋರ್ಡ್ ಮಾಸ್ ರೂಲನ್ನು ಮೊದಲೇ ಹೇಳ್ತಿರ್ಬೇಕು ಮಕ್ಕಳಿಗೆ. ಅಂದರೆ ನಾವು ಬ್ರ್ಯಾಕೆಟು, ಆಮೇಲೆ ವಿಶಿಷ್ಟ ಗುಣಾಕಾರ ಇದ್ದರೆ, ಡಿವಿಷನ್ ಇದ್ದರೆ, ಆಮೇಲೆ ಮಲ್ಟಿಪ್ಲಿಕೇಶನು, ಇದು ಎಡಿಷನ್ ಪ್ಲಸ್ ಮೈನಸ್ ಈ ಥರ ಇರುತ್ತೆ. ಸೊ ನಮ್ಗೆ ಇಲ್ಲಿ ಬ್ರಾಕೆಟ್ ಇರೋದ್ರಿಂದ ನಾವು ಫಸ್ಟ್ ಬ್ರಾಕೆಟನ್ನು ಬಿಡಿಸ್ಕೊಂಡು ಇದನ್ನ ಇದನ್ನ ಕೂಡಿಸೋಣ ಮೊದಲೇ. ಆಮೇಲೆ ಸೊನ್ನೆ ಎಂಟು ಎಂಟು ಏಳು ಆರು ಹದಿಮೂರು ಕೈಲ ಒಂದು ಕ್ಯಾರಿ ಆಗುತ್ತೆ, ಇಲ್ಲಿ ಎರಡು ಅಂದರೆ ಟೂ ತರ್ಟಿ ಏಟ್ ಬರುತ್ತೆ, ಇಂಟು ತರ್ಟಿ ಒನ್ ಮಾಡೋಕ್ಕಾಗುತ್ತೆ. ನೋಡಿ, ಏಳ್ನೂರ ಮೂವತ್ತೆಂಟು ಇಂಟು ತರ್ಟಿ ಒನ್ ಮಾಡಿದರೆ ಎಂಟು ಮೂರು ಎರಡರಿಂದ ಗುಣಾಕಾರ ಮಾಡಿದರೆ ಮೂರೆಂಟ್ಲೆ ಇಪ್ಪತ್ನಾಲ್ಕು, ಇಲ್ಲಿ ಎರಡು, ಮೂರು ಮೂರಲೆ ಒಂಬತ್ತು ಹತ್ತು ಹನ್ನೊಂದು, ಕೈಲ ಒಂದು, ಮೂರು ಎರಡಲೆ ಆರು ಒಂದು ಏಳು. ಈ ಥರ ನಾನು ಹೇಳ್ತಿರೋದು ಎಂಟು ಏಳು ಮೂರು ಏಳು ಅಂದರೆ ಏಳು ಸಾವಿರದ ಮೂರುನೂರ ಎಪ್ಪತ್ತೆಂಟು ಸರಿಯಾದ ಉತ್ತರ. ಈ ಥರ ನಾವು ಲೆಕ್ಕವನ್ನು ಮಕ್ಕಳಿಗೆ ಮುಂಚಿತವಾಗಿ ಸ್ವಲ್ಪ ಸ್ಪೀಡಾಗಿ ಬಿಡಿಸ್ಲಿಕ್ಕೆ ಹೇಳೋಕ್ಕೆ ಅನುಕೂಲ ಆಗುತ್ತೆ. ಈಗ ಮತ್ತೆ ಮುಂದಿನ ಲೆಕ್ಕ ನೋಡೋಣ. ಓಕೆ, ಈಗ ಮುಂದಿನ ಲೆಕ್ಕವನ್ನು ನಾವು ತಗೊಳ್ಳೋಣ. ಸೋಮಣ್ಣನ ಬೆಳಗ್ಗೆ ಐವತ್ನಾಲ್ಕು ಲೀಟರ್ ಹಾಲನ್ನು, ಸಂಜೆ ಮೂವತ್ತಾರು ಲೀಟರ್ ಹಾಲನ್ನು ಹೋಟೆಲ್ ಒಂದಕ್ಕೆ ಹಾಕುತ್ತಾನೆ. ಒಂದು ಲೀಟರ್ ಹಾಲಿಗೆ ಮೂವತ್ನಾಲ್ಕು ರೂಪಾಯಿ ಆದರೆ ಅವನು ಒಂದು ದಿನಕ್ಕೆ ಪಡೆಯುವಷ್ಟು ಹಣ ಎಷ್ಟು ಅಂತ ಕೇಳಿದರೆ, ಈ ಥರ ಲೆಕ್ಕಿದ್ದಾಗ ನಮಗೆ ಸೋಮಣ್ಣ ಬೆಳಿಗ್ಗೆ ಇದನ್ನ ಬರೆಯುವಂಥ ಅವಶ್ಯಕತೆ ಇಲ್ಲ. ಸೊ ನಿಮಗೆ ಗೊತ್ತಾಗ್ಲಿ ಅಂತ ನಾನು ಬಿಡಿಸಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಐವತ್ನಾಲ್ಕು ಲೀಟರ್, ಸಂಜೆ ಎಷ್ಟಿದೆ ಮೂವತ್ತಾರು ಲೀಟರ್. ಅಂದರೆ ದಿನದ ಒಟ್ಟು ಹಾಲು ಎಷ್ಟು ಬರುತ್ತೆ ಅಂತ ಕೇಳಿದರೆ ಅವನ್ನೆರಡನ್ನು ಕೂಡಿಸ್ತೀರ, ಆರು ಹತ್ತು ಎಲ್ಲ ಒಂದು ಅಂದರೆ ಒಟ್ಟು ತೊಂಬತ್ತು ಲೀಟರ್ನ ಅವನು ಲೀಟರ್ ಹಾಲನ್ನು ಮಾರ್ತಾನೆ. ಆದರೆ ಒಂದು ಲೀಟ್ರಿಗೆ ಹೆಂಗೆ ಮಾರ್ತಾನೆ ಅವನು ಅಂತ ಕೇಳಿದರೆ ಮೂವತ್ತ್ನಾಲ್ಕು ರೂಪಾಯಿ, ಅಂದರೆ ಮೂವತ್ತ್ನಾಲ್ಕರಿಂದ ಕುಡಿ ಗುಣಿಸ್ಬಿಡೋದು. ಈ ಥರ ಇದ್ದಾಗ ನಿಮ್ಗೆ ಈಸಿ ಸಿಂಪಲ್ ಅಂದರೆ ಒಂಬತ್ತರಿಂದ ಗುಣಿಸು ಸೊನ್ನೆ ಹಾಕೋದು ಭಾಳ. ಒಂಬತ್ನಾಲ್ಕಲೆ ಮೂವತ್ತಾರು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಒಂದು ಮೂರು ಮೂವತ್ತು, ಇಲ್ಲಿ ಮೂರು ಅಂದರೆ ಮೂರು ಸಾವಿರದ ಅರವತ್ತು ರೂಪಾಯಿ ಏನು ಮಾಡ್ತಾನಪ್ಪ ಅಂತ ಕೇಳಿದ್ರೆ ಅವನು ಅಷ್ಟು ಹಣವನ್ನು ಸಂಪಾದನೆ ಮಾಡ್ತಾನೆ. ಅಂದರೆ ಅದರ ಉತ್ತರ ಮೂರು ಸಾವಿರದ ಅರವತ್ತು. ಈ ಥರ ಲೆಕ್ಕವನ್ನು ನಾವು ಬಿಡಿಸ್ತಾ ಹೋಗ್ಬೇಕು. ಈಗ ಮುಂದಿನ ಕ್ವಶನ್ ನೋಡೋಣ. ಭಾಗಾಕಾರ ಮಾಡೋದಿದೆ, ಈಸಿ ಆಗಿರ್ತಕ್ಕಂಥದ್ದು. ನಿಮಗೆಲ್ಲ ಗೊತ್ತಿದೆ, ಮೂರರಿಂದ ಭಾಗಾಕಾರ ಮಾಡೋದಿದೆ. ಸೊ ಎರಡ್ ಸಾವಿರದ ಮುನ್ನೂರ ಅರವತ್ತೇಳು ಬಾಜು ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದನೇ ಸಂಖ್ಯೆ ಬರೋದಿಲ್ಲ ಸೊನ್ನೆ, ಎರಡು ಸಂಖ್ಯೆ ಉತ್ತರ ಟ್ವೆಂಟಿ ತ್ರೀ ಆಗುತ್ತೆ. ಮೂರು ಏಳು ಇಪ್ಪತ್ತೊಂದು, ಮೂರಾಗ ಒಂದು ಹೋದ್ರೆ ಎರಡು, ಸೊನ್ನೆ, ಆರು ನಿಮಿಷ ಗೊತ್ತೀರ, ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಯಾಕಂದ್ರೆ ಮೂರು ಮೊದಲೇ ಇಪ್ಪತ್ತೇಳು ಆಗುತ್ತೆ. ಸೊ ಜೀರೋ ಮತ್ತೆ ಏನು ಏಳು ನಿಮಿಷ ಮೂರು ಒಂಬತ್ತಲೆ ಇಪ್ಪತ್ತೇಳು. ಅಂದರೆ ಈ ಥರ ನೀವು ಸ್ಪಷ್ಟವಾಗಿ ಬಿಡಿಸ್ತಿರ್ಬೇಕು. ಇದನ್ನ ಈ ಮೆಥಡ್ನಲ್ಲಿ ಈ ಲೆಕ್ಕಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಬಿಡಿಸ್ಬೇಕಾಗುತ್ತೆ. ಉತ್ತರ ಬಂದ್ಬಿಟ್ಟು ಏಳು ಒಂಬತ್ತು ಉತ್ತರ. ಎಸ್, ನೆಕ್ಸ್ಟ್ ಹದಿಮೂರನೇ ಕ್ವಶನ್ ನೋಡೋಣ. ಒಂದು ಮಗುವಿಗೆ ಹದಿನೈದು ನೋಟ್ ಪುಸ್ತಕ ಅಂತೆ ಐದುನೂರ ಹತ್ ಹತ್ತು ನೋಟ್ ಪುಸ್ತಕಗಳನ್ನು ವಿತರಿಸಲಾಗಿದೆ. ಹಾಗಾದರೆ ಆ ಆ ತರಗತಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಇಲ್ಲಿ ಬ- ಬಹಳ ಚೆಂದಾಗಿ ಲೆಕ್ಕ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಮಗುವಿಗೆ ಹದಿನೈದು ಬುಕ್ ಕೊಡ್ತಾರೆ. ಈಗಾಗಲೇ ಅವ್ರು ಎಷ್ಟು ಕೊಟ್ಟಿದ್ದಾರೆ? ಐದುನೂರ ಹತ್ತು ಬುಕ್ಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ಎಷ್ಟು ವಿದ್ಯಾರ್ಥಿಗಳಂತ ಕೇಳಿದರೆ ಅದನ್ನ ಹಂಚಿಕೆ ಮಾಡಬೇಕಾಗತ್ತೆ. ಐದುನೂರ ಹತ್ತು ಪುಸ್ತಕಗಳನ್ನ ಹದಿನೈದರಂತೆ ಹಂಚಿಕೆ ಮಾಡಿದ್ರೆ ಎಷ್ಟು ಬರುತ್ತಲ್ಲ ಅಷ್ಟು ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂತ ಅರ್ಥ ಆಗುತ್ತೆ. ಈಗ ಹದಿನೈದರನ್ನ ಭಾಗಾಕಾರ ಮಾಡೋಣ. ಆ, ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಐದು ಇರೋದ್ರಿಂದ ಅದೇನಾಗುತ್ತೆ, ಆ, ಹತ್ ಹತ್ತೋದಿಲ್ಲ. ಸೊ ಅದಕ್ಕೆ ಐವತ್ತೊಂದು ಸೊನ್ನೆ ಕೊಟ್ಟು ಹದಿನೈದು ಮೂರ್ಲೆ ನಲ್ವತ್ತು ಐದು, ಅಗೇನ್ ಇಲ್ಲಿ ಆರು ಉಳಿತೆ, ಕೈಲ ಒಂದು ಅಂದ್ರೆ ಹದಿನೈದು ನಾಲ್ಕಲೆ ಅರವತ್ತು. ಸೊ ಆ ತರಗತಿಯಲ್ಲಿರ್ತಕ್ಕಂಥ ಒಟ್ಟು ಮಕ್ಕಳ ಸಂಖ್ಯೆ ಮೂವತ್ತ ನಾಲ್ಕು. ಇದರ ಸರಿಯಾದ ಉತ್ತರ ಮೂವತ್ನಾಲ್ಕು. ಈ ತರ ಲೆಕ್ಕ ಆಗುತ್ತೆ. ಈ ಚಿತ್ರದಲ್ಲಿ ಬಣ್ಣ ಹಚ್ಚಿದ ಭಿನ್ನರಾಶಿ ಬರೆಯಲಿ. ಒಟ್ಟು ಭಾಗಗಳು ಎಷ್ಟು ಅನ್ನೋದನ್ನ ಗುರ್ತಾಡ್ಕೊಳ್ಳಿ. ಒಂದು, ಇದು ಎರಡು, ಮೂರು, ನಾಲ್ಕು, ಐದು. ಈ ಕಡೆ ಆರು, ಈ ಕಡೆ ಆರು, ಟೋಟಲ್ ಎಷ್ಟಾಯ್ತು? ಹನ್ನೆರಡು. ಈಗ ಬಣ್ಣ ಹಚ್ಚಿದ್ದು ಎಷ್ಟು? ಒಂದು, ಒಂದು, ಎರಡು, ಮೂರು, ನಾಲ್ಕು, ಐದು. ಅಂದ್ರೆ ಇಲ್ಲಿ ಐದಕ್ಕೆ ಬಣ್ಣ ಹಚ್ಚಿದ್ದಾರೆ. ಸೊ ಸರಿಯಾದ ಉತ್ತರ ಹನ್ನೆರಡನೆಯ ಐದು ಅಂಶ. ಓಕೆ, ಈಗ ನಿಮ್ಮ ಆಕೃತಿಯಲ್ಲಿ ಶೃಂಗಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ, ಶೃಂಗ ಅಂದ್ರೆ ಬಿಂದು. ಎಷ್ಟು ಕಾರ್ನರ್ ಇದಾವೆ? ಒಂದು, ಎರಡು, ಮೂರು, ನಾಲ್ಕು, ಏಳು. ಇದಕ್ಕೆ ಸಪ್ತ ಭುಜಾಕೃತಿ ಅಂತ ಕರೀತಾರೆ. ಇದನ್ನ ಈಸಿಯಾಗಿ ಮಾಡ್ಕೋಬಹುದು. ಇಲ್ಲಿ ಉಂಟಾಗಿರುವ ಕೋನದ ವಿಧ ಯಾವುದು ಅಂದ್ರೆ, ಇಲ್ಲಿ ಮಿಡಲ್ ಆಗಿರೋದ್ರಿಂದ ಇದಿಷ್ಟು ಏನಾಗಿರುತ್ತಪ್ಪ ಅಂದ್ರೆ ಒನ್ ಏಯ್ಟಿ ಡಿಗ್ರಿ ಆಗಿರುತ್ತೆ. ಇದಕ್ಕೆ ನಾವು ಸರಳ ಕೋನ ಅಂತ ಕರಿತೀವಿ. ಏನಂತ ಕರಿತೀವಿ? ಸರಳ ಕೋನ. ಇದು ಬಹಳ ಈಸಿ ಇರ್ತಕ್ಕಂಥದ್ದು. ಕೋನಗಳ ಪರಿಚಯ ಮಾಡಿಕೊಡುವಾಗ ಮಕ್ಕಳಿಗೆ ಟೀಚರ್, ನಿಮ್ಮ ಶಿಕ್ಷಕರು ನಿಮಗೆ ಹೇಳಿರ್ತಾರಲ್ವಾ? ಓಕೆ, thank you. ಮತ್ತೆ ಈಗ ನಾವು ಮುಂದಿನ ಕ್ವಶನ್ ಹೋಗೋಣ. ಮುಂದಿನದಲ್ಲಿ ಕ್ವಶನ್ ಅನ್ನ ನೋಡಿ. ಈ ಚಿತ್ರದಲ್ಲಿ ಐದು ಆ, ನಾಲ್ಕು ಕಡೆ ಆ, ಸುತ್ತಳತೆ ಕೇಳಿದ್ದಾರೆ. ಆಕೃತಿ ಯಾವ್ದಿದೆ ಅಂತ ಕೇಳಿದ್ರೆ ನೋಡಿ, ಗಮನಿಸಿ, ಎಲ್ಲ ಕಡೆ ಐದು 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 ಇರೋದ್ರಿಂದ ಇದು ಸ್ಪಷ್ಟವಾಗಿ ಒಂದು ಚೌಕ ಅಂತ ನೀವು ಅರ್ಥ ಮಾಡ್ಕೋಬೇಕು. One first of all thing, ಸುತ್ತಳತೆ ಅಂತಂದಾಗ ಇದರ ಒಂದು ಸಲ ನಾವು ರೌಂಡ್ ಹಾಕ್ಲಿಕ್ಕೆ ಅಥವಾ ಒಂದ್ ಸಲ ಸುತ್ತ ಬರ್ಲಿಕ್ಕೆ ಎಷ್ಟು ಹೋಗ್ತೀವಲ್ಲ ಅದೇ ಅದರ ಸುತ್ತಳತೆ ಆಗಿರುತ್ತೆ. ಸೊ ಇಲ್ಲಿ ನಾಲ್ಕು ಭಾವ ಸಮ ಇರೋದ್ರಿಂದ ನಾಲ್ಕು ಬಾಹುಗಳು ಐದು ಗುಂಡ್ಲೆ ನಾಲ್ಕು ಇಪ್ಪತ್ತು ಸೆಂಟಿಮೀಟರ್ ಅಂತ ಹೇಳಿ ಬರಿಬೇಕಾಗಿತ್ತು. ಅಲ್ಲಿ ಮೀಟರ್ ಇದ್ರೆ ಮೀಟರ್ ಬರಬೇಕು, ಸೆಂಟಿಮೀಟರ್ ಇದ್ರೆ ಸೆಂಟಿಮೀಟರ್. ಇದ್ರ ಉತ್ತರ ಇಪ್ಪತ್ತು. ಈ ಕೆಳಗೆ ಕೊಟ್ಟಿರುವಂತಹ ಗಡಿಯಾರ ಸಮಯ ಸರಿಯಾಗಿ ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ಇನ್ನು ಇನ್ನು ಅಂದ್ರೆ ಆ ಐದು ಗಂಟೆ ಐವತ್ತು ನಿಮಿಷ ಅಂದ್ರೆ ಆರು ಗಂಟೆ ಇನ್ನೂ ಆಗಿಲ್ಲ, ಹತ್ತು ನಿಮಿಷ ಕಡಿಮೆ ಇದೆ. ಐದು ಗಂಟೆ ಐವತ್ತು ನಿಮಿಷ ಸಮಯ ಗಡಿಯಾರ ಸಂಬಂಧಪಟ್ಟಂತೆ ಸಮಸ್ಯೆಗಳನ್ನ ಬಿಡಿಸ್ಬೇಕಾಗುತ್ತೆ.
ಏಳು ಸಾವಿರದ ಎಂಟುನೂರ ಮೀಟರ್ ಅನ್ನು ಕಿಲೋಮೀಟರ್ದಲ್ಲಿ ಬರೆದಾಗ ಗಮನಿಸಿ, ಒಂದು ಕಿಲೋಮೀಟರ್ ಅಂತಂದ್ರೆ ಒಂದು ಸಾವಿರ ಮೀಟರ್. ಸೊ ಈಗ ಏಳು ಸಾವಿರದ ಎಂಟುನೂರ ತೊಂಬತ್ತೈದು ಮೀಟರ್ ಅಂದ್ರೆ ಇದು ಸಾವಿರದಿಂದ ಭಾಗಿಸ್ಬಿಟ್ರೆ, ಯಾಕಂದ್ರೆ ಒಂದು ಕಿಲೋಮೀಟರ್ಗೆ ಸಾವಿರ ಮೀಟರ್ ಇದೆ. ಸೊ ಸಾವಿರದಿಂದ ಭಾಗಿಸೋದಂದ್ರೆ ಈ ಕಡೆಯಿಂದ ಮೂರು ಸ್ಥಾನ ಬಿಟ್ಟು ಡಾಟ್ ಹಾಕ್ಬಿಟ್ರೆ ಅಥವಾ ಬಿಂದುವನ್ನು ಇಟ್ಬಿಟ್ರೆ ಏಳು ಏಳು ಕಿಲೋಮೀಟರ್ ಬರಿಬೋದು ನೀವು. ಏಳು ಕಿಲೋಮೀಟರ್ ಬರುತ್ತೆ. ಅಂದ್ರೆ ಇದು ಹೆಂಗ್ ಬರ್ತಪ್ಪ ಅಂದ್ರೆ ಏಳು ಪಾಯಿಂಟ್ ಏಟ್ ನೈನ್ ಫೈವ್ ಅಂತ ಆಗುತ್ತೆ. ಸೊ ಇಷ್ಟು ಮೀಟರ್ ಮತ್ತೆ ಏಳು ಕಿಲೋಮೀಟರ್, ಏಳು ಕಿಲೋಮೀಟರ್ ಮತ್ತು ಎಂಟುನೂರ ತೊಂಬತ್ತೈದು ಮೀಟರ್ ಇದರ ಸರಿಯಾದ ಉತ್ತರ. ಎಲ್ಲಿದೆ ಇದು? ಎಸ್, ಆಪ್ಷನ್ ನಂಬರ್ ಒನ್ ಇದು ಸರಿಯಾದ ಉತ್ತರ. ಇನ್ನು ಲಾಸ್ಟ್ ಕ್ವಶನ್, ಈ ಕೆಳಗಿನ ಚಿತ್ರ ಕೊಟ್ಟು ಉತ್ತರಿಸಿ. ತರಗತಿಯಲ್ಲಿ ಅತಿ ಕಡಿಮೆ ವಿದ್ಯಾರ್ಥಿಗಳಿದ್ದಾರೆ. ಇವು ಇಲ್ಲಿ ನಮ್ಗೆ ಗೊತ್ತು ವಿದ್ಯಾರ್ಥಿಗಳ ಸಂಖ್ಯೆ ಇದೆ. ಇಲ್ಲಿ ತರಗತಿಗಳನ್ನ ಆರು ಏಳು ಎಂಟು ಒಂಬತ್ತು ಅಂತ ಕೊಟ್ಟಿದ್ರೆ ಯಾವ ತರಗತಿಯಲ್ಲಿ ಕಡಿಮೆ ಸಂಖ್ಯೆ ಇದ್ದಾರೆ ಅಂತ ಕೇಳಿದ್ರೆ ಹತ್ತನೇ ತರಗತಿಯಲ್ಲಿ ಕಡಿಮೆ, ಯಾಕಂದ್ರೆ ಅದು ವಿದ್ಯಾರ್ಥಿಗಳ ಸಂಖ್ಯೆ ಕೇವಲ ಹತ್ತಿದೆ. ಆಮೇಲೆ ಯಾವ ಎರಡು ತರಗತಿಗಳು ವಿದ್ಯಾರ್ಥಿಗಳ ಸಂಖ್ಯೆ ಸಮ ಆಗಿದೆ ಅಂದ್ರೆ ಎರಡು ಸಂಖ್ಯೆ ಇಲ್ಲಿ ನೋಡಿ ಹದಿನೈದಕ್ಕೆ ತರಗತಿ ಏಳು ಮತ್ತು ಒಂಬತ್ತು ಏನಾಗಿದೆ ಅಂದ್ರೆ ವಿದ್ಯಾರ್ಥಿಗಳ ಸಂಖ್ಯೆ ಆ ಏಳು ಮತ್ತು ಒಂಬತ್ತನೇ ತರಗತಿಗೆ ಸಮನಾಗಿದೆ. ಹತ್ತನೇ ತರಗತಿಗೆ ಮಾತ್ರ ಕಡಿಮೆ ಇದೆ. ಈ ರೀತಿಯಾಗಿ ನೀವು ಸಿಂಪ್ಲಿಸಿಟಿ ಇರುತ್ತೆ. ಒಂದು ದಯಮಾಡಿ ಗಮನಿಸಬೇಕು ವಿದ್ಯಾರ್ಥಿಗಳೇ, ಏನಪ್ಪಾ ಅಂತ ಕೇಳಿದ್ರೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಯಾವಾಗಲೂ ಒಂದೇ ತರ ಇರುತ್ತೆ. ಬಟ್ ಏನಾಗುತ್ತೆ ಅಂದ್ರೆ ಅಂಕಿ ಸಂಖ್ಯೆಗಳು ಬದಲಾಗುತ್ತೆ ಪ್ರತಿ ವರ್ಷನೂ ಇರೋದ್ರಿಂದ ಇದನ್ನು ಪ್ರಾಕ್ಟೀಸ್ ಮಾಡಿ ಸಂತೋಷ ಪಡಿ. ಮತ್ತೆ ಏನಾದರೂ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಇಂಥ ಪ್ರಶ್ನೆಗಳನ್ನು ಮತ್ತೆ ಈ ಸಲ ನಾನು ಮತ್ತೆ ನಾಳೆ ಐದನೇ ತರಗತಿಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡೋಣ. Thank you, ಧನ್ಯವಾದ.